ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಯಬಾಗ ಹಾಗೂ ಬೆಳಗಾವಿ ಜಿಲ್ಲಾ ಪೊಲೀಸ್, ರಾಯಬಾಗ ಪೊಲೀಸ್ ಠಾಣಾ, ಬೆಳಗಾವಿ ಜಿಲ್ಲೆ ಇವರ ಸಹಯೋಗದಲ್ಲಿ ಮಾದಕ ವಸ್ತುಗಳ ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧ ಅಂತಾರಾಷ್ಟ್ರೀಯ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಕುರಿತು ಮಾತನಾಡಿದ ಪೊಲೀಸ್ ಅಧಿಕಾರಿಗಳಾದ ಎಎಸ್ಐ ಎಜೆ ಸಾರಾಪುರೆ, ಪ್ರಾಂಶುಪಾಲರಾದ ಡಾಕ್ಟರ್ ಅರುಣ್ ಕಾಂಬ್ಳೆ, ಮಾದಕ ವಸ್ತು ಹಾಗೂ ಕಳ್ಳ ಸಾಗಾಣಿಕೆ, ಗಾಂಜಾ, ಡ್ರಗ್ಸ್, ಅಫೀಮ್, ಚರಸ್ ಇನ್ನು ಅನೇಕ ಮಾದಕ ವಸ್ತುಗಳು ಯುವಕರೇ ಹೆಚ್ಚು ಬಲಿಯಾಗುತ್ತಿದ್ದಾರೆ. ಇಂಥ ವ್ಯಸನದಿಂದ ಮಾನಸಿಕ ಅಸ್ತವ್ಯವಸ್ಥವಾಗುವುದು, ಯಾರನ್ನು ಕೊಲ್ಲಬಹುದು ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳಬಹುದು. ವ್ಯಸನದಿಂದ ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬಹುದು. ಇಂಥ ವ್ಯಸನದಿಂದ ಮುಕ್ತ ಮಾಡುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವೆಂದರು. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಾದ S Y Chaudhary, S Y Talwar ಹಾಗೂ ಉಪನ್ಯಾಸಕರಾದ ಸಂತೋಷ್ ಮಾನೆ, ಸಂತೋಷ್ ಸಮಾಜೆ, ಇನ್ನೂ ಅನೇಕ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತಿಯಿದ್ದರು.
ವಸ್ತುಗಳು ಯಾವ ಬರ್ತಾವ ನಮಗೂ ತಿಳ್ಕೊಳಂಗಿಲ್ಲ. ಡ್ರಗ್ಸು, ಗಾಂಜಾ, ಚರಸ್, ಈ ಸ್ಟಾರ್ ಗುಟ್ಕಾ ಇವೆಲ್ಲ ಬರ್ತಾವ. ಆದ್ರೆ ಇದಕ್ಕೆ ಹೆಚ್ಚಾನ್ ಹೆಚ್ಚು ಬಲಿಯಾಗೋರು ನಮ್ಮ ಯುವಕರನ್ನ ಹೆಚ್ಚು ಬಲಿ ಆಗ್ತಾರೆ.
ಪ್ರತಿನಿಧಿ ಲೋಕೇಶ್ ನಸಲಾಪುರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ eighty five News Box Kannada. Like and share, subscribe.
ಯುವಕರು ಕಾಲೇಜ್ ಬಿಟ್ಟು ಬಳಕ ಆಗ್ಬೋದು, ಯಾವುದೇ ಇರ್ಬೋದು. ಈಗ ನಿಮ್ಮೊಳಗೂ ಸ್ಟಾರ್ ತಿನ್ನೋರು ಕೆಲವೊಂದು ಜನ ಅದಾರ, ನಮ್ಮ ಕನ್ನಡನ ನೋಡಿದೇವಲ್ಲ. ಇಂಥವಕ್ಕೆಲ್ಲ ಈಗ ಬಲಿ ಆಗಬಾರ್ದಂತ ನಿಮಗೆ ತಿಳ್ಸಾಕ ಬಂದೇವೆ. ಮತ್ತು ಇದೇ ನಮ್ಮ ಕೆಲಸ ಅಲ್ಲ, ಇದೇನು ಬರೀ ಪೊಲೀಸ್ರವ್ರ ಕೆಲಸ, ಇದೇ ಪೊಲೀಸರು ಹಿಡಿತಾರೆ ಬಿಡಿ ಅಂತ ತಿಳ್ಕೊಬೇಡ. ಈಗ ಇಲ್ಲಿಂದ ಹಳ್ಳಿಯಿಂದ ಬಂದವ್ರು ಇರ್ತೈತೆ, ನಮ್ಮ ಹೊಲದಾಗ ಗಾಂಜಾ ಬೆಳೆದಿರ್ತಾರೆ, ಅವ್ರಿಗೆಲ್ಲ ಗೊತ್ತಿರ್ತೈತಿ. ಅದನ್ನು ಮಾರಾಟ ಮಾಡ್ತಿರ್ತಾರೆ ಅನ್ನೋದು ಗೊತ್ತಿರ್ತೈತಿ. ಆದ್ರೆ ನಮ್ಗೆ ಅದಕ್ಕೆ ಬಿಡ ಅನ್ನೋದು ಗೊತ್ತಿದ್ರು ಗೊತ್ತಿರ್ದಂಗೆ ಇರ್ತೈತಿ. ಇದನ್ನ ನಾವ್ಯಾಕೆ ಪೊಲೀಸಿಗೆ ತಿಳಿಸೋ, ತಿಳಿಸಿದ್ರೆ ನಮ್ಮ ಹೆಸರು ಎಲ್ಲ ಎಲ್ಲ ಕಡೆ ಬಹಿರಂಗ ಆಗ್ತೈತಿ. ಅದು ನಿಮ್ಮ ತಪ್ಪು ಕಲ್ಪನೆ ಐತಿ. ತಿಳಿಸಿದವ್ರ ಹೆಸರು ನಮ್ಮ.
ಮಾದಕ ವಸ್ತುಗಳ ದುರುಪಯೋಗ ಮತ್ತು ಅಕ್ರಮ ಸಾಗಣೆ ಅಂತಕ್ಕಂಥ ಅಂತಾರಾಷ್ಟ್ರೀಯ ಒಂದು ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರ್ತಕ್ಕಂತಹ ಒಟ್ಟು ಜನಸಂಖ್ಯೆಯಲ್ಲಿ ಭಾರತದ ಜನಸಂಖ್ಯೆ ಸರಿಸುಮಾರು ನೂರ ಐವತ್ತು ಕೋಟಿ ಅದ. ನೂರ ಐವತ್ತು ಕೋಟಿಯಲ್ಲಿ ಒಟ್ಟು ಜನಸಂಖ್ಯೆ ಶೇಕಡ ನಲವತ್ತಕ್ಕಿಂತ ಹೆಚ್ಚು ಯಾರದಾರಪ್ಪ ಅಂದ್ರೆ ಯುವಕರಿದ್ದಾರೆ. ಒಂದು ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡುವಲ್ಲಿ ಈ ಯುವ ಜನಾಂಗದ ಪಾತ್ರ ಬಹಳಷ್ಟು ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು ಮತ್ತು ಬಹಳಷ್ಟು ಅತಿ ಅವಶ್ಯವೂ ಕೂಡ ಆಗಿದೆ ಅಂತಕ್ಕಂಥದ್ದು. ಅಂತ ಯುವ ಜನಾಂಗ ಇವತ್ತು ಏನಾಗ್ತದಪ್ಪ ಅಂದ್ರೆ ಸಮಾಜದಲ್ಲಿ ಅಡ್ಡದಾರಿಯಲ್ಲಿ ಹೋಗ್ತಕ್ಕಂಥದ್ದು. ಕಾರಣ ಇಂತಹ ಮಾದಕ ವಸ್ತುಗಳ ಸೇವನೆಯಿಂದಾಗಿ ಸಮಾಜದಲ್ಲಿ ಕೊಲೆ, ಸುಲಿಗೆ, ದರೋಡೆ, ಅನ್ಯಾಯ, ಅತ್ಯಾಚಾರ, ಮೋಸ, ವಂಚನೆ ಪ್ರಕರಣಗಳಲ್ಲಿ ಭಾಗಿಯಾಗುವುದರ ಮೂಲಕ ಸಮಾಜಕ್ಕೆ ಕಂಟಕಪ್ರಾಯವಾಗ್ತಾ ಇದ್ದಾರೆ. ಸಮಾಜದಲ್ಲಿ ಅಪರಾಧಿಕ ಚಟುವಟಿಕೆಗಳಲ್ಲಿ ತೊಡಗ್ತಾ ಇದ್ದಾರೆ.
ಆ ಒಂದು ಮಾದಕ ವಸ್ತುಗಳ ಸೇವನೆಯಲ್ಲಿ ಒಬ್ಬ ವ್ಯಕ್ತಿ ಕೊಲೆ ಮಾಡ್ತಾ ಇದ್ದಾನೆ ಅಥವಾ ಆತ್ಮಹತ್ಯೆಗೆ ಒಳಗಾಗ್ತಾ ಇದ್ದಾನೆ ಅಥವಾ ಸಮಾಜದಲ್ಲಿ ಯಾವುದಾದ್ರೂ ಒಂದು ಕೆಟ್ಟದಾಗಿರ್ತಕ್ಕಂಥ ಮಾರ್ಗಗಳಲ್ಲಿ ಸಾಗುವುದರ ಮೂಲಕ ಪೊಲೀಸ್ ಇಲಾಖೆಗೆ ಬೇಕಾದ ಬೇಕಾಗಿರುವುದನ್ನು ಆಗ್ತಾ ಇದ್ದಾನೆ ಅಂತಕ್ಕಂಥದ್ದು. ಇವತ್ತು ಸಮಾಜದಲ್ಲಿ ಯುವ ಜನಾಂಗ ಅಡ್ಡದಾರಿ ಹಿಡಿತಿರುವುದರ ಪರಿಣಾಮವಾಗಿ ಇವತ್ತೇನಾಗಿದೆಪ್ಪ ಅಂದ್ರೆ, ಸರ್ಕಾರಗಳು ಶಾಲೆ ಕಾಲೇಜುಗಳು ನಿರ್ಮಾಣ ಮಾಡಬೇಕಾದಂಥ ಸ್ಥಳಗಳಲ್ಲಿ ಇವತ್ತು ಸಾಲು ಸಾಲಾಗಿ ಜೈಲುಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಬಹಳಷ್ಟು ದುರಂತದ ಸಂಗತಿ ಅಂತ ಹೇಳಿ ನಾವಿಲ್ಲಿ ಹೇಳಬೇಕಾಗ್ತದೆ. ಅದಕ್ಕಾಗಿ ಇವತ್ತು ಸ್ಟಾರ್, ಗುಟ್ಕಾ, ಚರಸ್, ಬಾಂಗ್, ಅಫೀಮು ಇಂಥ ಸಾಕಷ್ಟು ಮಾದಕ ದ್ರವ್ಯಗಳನ್ನು ಸೇವನೆ ಮಾಡುವುದರ ಮೂಲಕ ಇವತ್ತು ಅನೇಕ ಯುವ ಜನಾಂಗ ಇವತ್ತು ತಮ್ಮ ಜೀವಕ್ಕೆ ಕುತ್ತನ್ನು ತಂದುಕೊಂಡಿರ್ತಕ್ಕಂಥದ್ದು, ತಮ್ಮ ಜೀವವನ್ನೇ ಜೀವಕ್ಕೆ ಹಾನಿ ಮಾಡಿಕೊಂಡಿರ್ತಕ್ಕಂಥ ಉದಾಹರಣೆಗಳು ನಮ್ಮ ನೆರೆಹೊರೆಯಲ್ಲಿದ್ದಾವೆ ಮತ್ತು ನಾವು.